ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Supri Kannada vlogs. I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಮತ್ತೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಂದರೆ ಇವತ್ತು ಬಿಗ್ ಬಾಸ್ ಇವತ್ತಿನ ಒಂದು ಎಪಿಸೋಡಲ್ಲಿ ಜಸ್ಟ್ ಇನ್ನೊಂದು ಪ್ರೋಮೋ ಅಪ್ಡೇಟ್ ಆಗಿದೆ ಅಂತಲೇ ಹೇಳ್ಬೋದು. ಇತಿಹಾಸದಲ್ಲಿ ಮೊದಲನೇ ಮೊತ್ತ ಮೊಟ್ಟ ಮೊದಲನೇ ಬಾರಿಗೆ ಪ್ರಪ್ರಥಮವಾಗಿ ಬಿಗ್ ಬಾಸ್ ಮನೆಯಲ್ಲಿ ಇಬ್ಬರಿಬ್ಬರು ಒಟ್ಟಿಗೆ ಹೋಗಿ ಸ್ನಾನ ಮಾಡ್ತಿರೋದು ಅಂತ ಹೇಳ್ಬಿಟ್ಟು ಆ, ಚಿಂದಿಯಾಗಿದೆ. ಇವತ್ತಿನ ಎಪಿಸೋಡ್ ಅಂತೂ ಫುಲ್ ಬೆಂಕಿ ಅಂತಲೇ ಹೇಳ್ಬೋದು. ಒಂದಷ್ಟು ಜಗಳಗಳು ಕೂಡ ಜಗಳಗಳು ಕೂಡ ಆಗುತ್ತೆ. ಹಾಗೆ ಹನುಮಂತು ಈಗ ಧನರಾಜ್ ಮತ್ತೆ ಹನುಮಂತು ಇವಾಗ ಫುಲ್ ಕಾಮಿಡಿ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಧನರಾಜ್ ಅವರು ಹೇಳ್ತಾ ಇರ್ತಾರೆ, ಹಾಗೆ ಭವ್ಯ ಅವರು ಕೂಡ ನಿಂತಿ ನಿಂತಿರ್ತಾರೆ. ಸ್ನಾನದ ಸ್ನಾನಕ್ಕೆ ಹೋಗ್ತಾ ಇರ್ತಾರೆ. ಸ್ನಾನಕ್ಕೆ ಹೋಗುವಾಗ ಇವಾಗ ರಜತ್ ಅವರು ರಜತ್ ಮತ್ತೆ ಈ ಕಡೆ ಭವ್ಯ ಅವರು ಕೂಡ ನಿಂತಿರ್ತಾರೆ. ಈ ಕಡೆ ಧನರಾಜ್ ಅವರು ಮಾತಾಡ್ತಾ ಇರ್ತಾರೆ. ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಇಬ್ಬರು ಒಟ್ಟಿಗೆ ಸ್ನಾನ ಮಾಡುವುದು ಅಂತ ಹೇಳ್ಬಿಟ್ಟು ಭವ್ಯ ಅವ್ರಿಗೆ ಹೇಳ್ತಾರೆ. ಓ ಮೈ ಗಾಡ್ ಅಂತ ಹೇಳ್ಬಿಟ್ಟು ಭವ್ಯ ಇಲ್ಲಿ ಶಾಕ್ ಆಗಿ ನಿಂತಿರ್ತಾಳೆ ಅಂತಾನೆ ಹೇಳ್ಬೋದು. ಈ ಕಡೆ ರಜತ್ ಕೂಡ ನನ್ನ ನನ್ನ ಕೂಡ ಕರೆದ್ರು, ನಾನು ಬರ್ತೀನಿ ಅಂತೆ, ನನ್ನ ಕೂಡ ಕರೆದ್ರು ಅಂತ ಹೇಳ್ಬಿಟ್ಟು ರಜತ್ ಹೇಳ್ತಾನೆ. ನಗ್ನಗಾಡ್ತಾ ಹೇಳ್ತಾರೆ ಕಾಮಿಡಿ ಮಾಡಿಕೊಂಡು. ಸ್ನಾನ ಮಾಡಬಾರ್ದು ಅಂತ ಏನು ರೂಲ್ಸ್ ಇದೆಯಾ ಅಂತ ಹೇಳ್ಬಿಟ್ಟು ಈ ಕಡೆ ಹನುಮಂತು ಕೂಡ ಹೇಳ್ತಾನೆ. ಆ, ಬರ್ರಿ ಬರ್ರಿ ಹುಲಿ ಅವರೇ ಸ್ನಾನ ಮಾಡೋದ ಅಂತ ಹೇಳ್ಬಿಟ್ಟು ಈ ಕಡೆ ಕರಿತಾ ಇರ್ತಾನೆ. ಅಂದರೆ ಹನುಮಂತ ಇಲ್ಲಿ ಧನರಾಜ್ ಅವ್ರನ್ನ ಕರಿತಾ ಇರ್ತಾನೆ, ಸ್ನಾನ ಮಾಡಕ್ಕೆ ಹೋಗೋದಾ ಬನ್ನಿ. ಪ್ರಪ್ರಥಮ ಬಾರಿಗೆ ಯಾರು ಕೂಡ ಈ ಈ ಇವ ಇವರಿಗೆ ಒಂದು ಬಿಗ್ ಬಾಸ್ ಸೀಸನ್ ಹನ್ನೊಂದರವರೆಗೂ ಕೂಡ ಯಾರು ಕೂಡ ಒಟ್ಟೊಟ್ಟಿಗೆ ಹೋಗಿ ಸ್ನಾನ ಮಾಡಿರಲಿಲ್ಲ. ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಬಿಗ್ ಬಾಸಲ್ಲಿ ಇತಿಹಾಸವನ್ನೇ ಸೃಷ್ಟಿ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಕಂಟೆಂಟ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಭವ್ಯ ಶಾಕ್ ಆಗಿ ಆ ಯಪ್ಪ ಏನು ಮಾಡ್ತಿದ್ದೀರಿ ಅಂತ ಹೇಳ್ಬಿಟ್ಟು ಎಲ್ಲರೂ ಈ ರಜತ್ ಕೂಡ ಇಲ್ಲಿ ಶಾಕ್ ಆಗ್ತಾನೆ. ಈ ಕಡೆ ರಜತ್ ಕೂಡ ನಗಾಡ್ತಾ ಇರ್ತಾರೆ, ಈ ಕಡೆ ಭವ್ಯ ಅವರು ಕೂಡ ನಗಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಮತ್ತೆ ಇಲ್ಲಿ ರಜತ್ ನಾನು ಕೂಡ ಬರ್ತೀನಿ ಅಂದೆ, ಆದರೂ ಕೂಡ ಅವರು ಬನ್ನಿ ಅಂತ ಹೇಳ್ತಾರೆ. ಮೂರು ಮೂರು ಜನ ಸ್ನಾನ ಮಾಡೋದ ಬನ್ನಿ, ಅದರಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಕರಿತಾ ಇದ್ದಾರೆ. ಅಂದರೆ ಧನರಾಜ್ ಮತ್ತು ಹನುಮಂತು ಅವರು ಫುಲ್ ಖುಷಿಯಾಗಿ, ಅಂದರೆ ಕಾಮಿಡಿ ಅಡಿ ಕಾಮಿಡಿಯಾಗಿ ಅದರಲ್ಲಿ ಏನಿದೆ ಬನ್ನಿ ಸ್ನಾನ ಮಾಡೋದ ಅಂತ ಹೇಳ್ಬಿಟ್ಟು ಇಬ್ಬಿಬ್ರು ಕೂಡ ಸ್ನಾನ ಮಾಡೋಕ್ಕೆ ಹೋಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಇವತ್ತಿನ ಎಪಿಸೋಡ್ ತಪ್ಪದೆ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಇವತ್ತಿನ ಎಪಿಸೋಡ್ ಅಂತೂ ಚಿಂದಿಯಾಗಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಬಾಗಿಲು ಯಾಕಾಗ್ತೀಯಾ ಅಂತ ಹೇಳ್ಬಿಟ್ಟು ಇಲ್ಲಿ ತೆಗಿ ಅಂತ ಹೇಳ್ಬಿಟ್ಟು ರಜತ್ ಅವರು ಹೇಳ್ತಾರೆ. ಅಂದರೆ ಇಲ್ಲಿ ಆ, ಹನುಮಂತು ಮತ್ತು ಧನರಾಜ್ ಅವರು ಸ್ನಾನಕ್ಕೆ ಹೋಗ್ತಾರೆ. ಅವಾಗ ಬಾಗಿಲನ್ನು ಕೂಡ ಲಾಕ್ ಮಾಡ್ಕೊಳ್ತಾರೆ. ಅವಾಗ ರಜತ್ ಅವರು ಬಾಗಿಲನ್ನ ಯಾಕೆ ಹಾಕೊಳ್ತೀರ್ರಿ, ತೆಗಿರ್ರಿ ಅಂತ ಹೇಳ್ಬಿಟ್ಟು ರಜತ್ ಅವರು ಇಲ್ಲಿ ಹನುಮಂತು ಮತ್ತು ಹನುಮಂತು ಯಾವ ಥರ ಮಾತಾಡ್ತಾರೆ, ಹನುಮಂತು ಜೊತೆಗೆ ರಜತ್ ಕೂಡ ಇಲ್ಲಿ ರಜತ್ ಇವಾಗ ಒಂದು ಎರಡು ದಿನ ಬ ಎರಡು ದಿನ ಆಗಿರೋದ್ರಿಂದ ಅವರು ಕೂಡ ಅವರ ಮಾತಿಗೆ ಅಡ್ಜಸ್ಟ್ ಆಗಿದ್ದಾರೆ, ಫುಲ್ ಅಡ್ಜಸ್ಟ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಧನರಾಜ್ ಯಾವ ಥರ ಆ, ಹನುಮಂತು ಜೊತೆ ಅಡ್ಜಸ್ಟ್ ಆಗಿದ್ದಾರೋ ಈ ಕಡೆ ರಜತ್ ಕೂಡ ಅವ್ರ ಜೊತೆನೆ ಅವ್ರ ಥರನೇ ಮಾತಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ, ಅವ್ರ ಜೊತೆ ಅಡ್ಜಸ್ಟ್ ಆಗೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೆ ಆ, ಭವ್ಯ ಅವರು ಕೂಡ ಸ್ನಾನ ಈ ಕಡೆ ಧನರಾಜ್ ಮತ್ತು ಹನುಮಂತು ಇಬ್ಬರು ಕೂಡ ಸ್ನಾನ ಸ್ನಾನಕ್ಕೆ ಹೋಗಿ ಬಾಗ್ಲು ಹಾಕೊಂಡು ಬಾಗ್ಲು ಬಾಗ್ಲು ಹಾಕೊಂಡಿದ್ದಾದ್ಮೇಲೆ ಈ ಕಡೆ ಭವ್ಯ ಏನು ಹೇಳ್ಬಿಟ್ಟು ಹೋಗ್ತಾಳೆ ಅಂದರೆ, ಧನ್ಯೋಸ್ಮಿ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕೈ ಮುಕ್ಕೊಂಡು ಧನ್ಯೋಸ್ಮಿ ಒಳ್ಳೇದಾಗಲಿ ನಿಮ್ಮಿಬ್ಬರಿಗೂ ಸ್ನಾನ ಮಾಡಿ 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 ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾರೆ. ಈ ಕಡೆ ಗೋಲ್ಡ್ ಸುರೇಶ್ ಕೂಡ ಬೆನ್ನುಚ್ಕೊಂಡು ಈ ಒಬ್ರನ್ನೊಬ್ರು ಬೆನ್ನುಚ್ಕೊಂಡು ಸ್ನಾನ ಮಾಡ್ತಿದ್ದೀರಾ, ಯಪ್ಪೋ ಏನು ಇಬ್ಬರು ಕೂಡ ಸ್ನಾನ ಮಾಡ್ತಿದ್ದಾರೆ, ಇಬ್ಬರು ಒಟ್ಟಿಗೆ ಸ್ನಾನ ಮಾಡ್ತಿದ್ದೀರಾ ಅಂದ್ಕೊಂಡು ಗೋಲ್ಡ್ ಸುರೇಶ್ ಅವರು ಬರ್ತಾರೆ. ಈ ಕಡೆ ನಿಮ್ಮದು ಓ ಏನಿದು ಸ್ನಾನ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಈ ಕಡೆ ಶೋಭಾ ಅವರು ಕೂಡ ಬರ್ತಾರೆ. ಶೋಭಾ ಬಂದು ಇಲ್ಲಿ ಬಿಗ್ ಬಾಸ್ ಈ ಬಿಗ್ ಬಾಸ್ ಅಂತ ಹೇಳ್ತಾರೆ. ಬಿಗ್ ಬಾಸ್ ಏನಪ್ಪ ಇದು, ಇಬ್ಬಿಬ್ರು ಸ್ನಾನ ಮಾಡ್ತಿದ್ದಾರೆ ಒಟ್ಟೊಟ್ಟಿಗೆ ಅಂತ ಹೇಳ್ಬಿಟ್ಟು ಈ ಕಡೆ ಶೋಭಾ ಅವರು ಹೇಳ್ತಾರೆ. ಅವಾಗ ಜ ಹನುಮಂತ ಅವರು ಹೇಳ್ತಾರೆ, ಜಳಕ ಮಾಡ್ತಿದ್ದೀವ್ರಿ, ಒಟ್ಟೊಟ್ಟಿಗೆ ಜಳಕ ಮಾಡ್ತಿದ್ದೀವ್ರಿ, ಜಳಕ ಮಾಡಿದ್ರೆ ಏನಾಗುತ್ತೆ ರೀ, ಒಟ್ಟೊಟ್ಟಿಗೆ ಬೆನ್ನುಚ್ಕೊಂಡು ಜಗಳ ಜಳಕ ಮಾಡ್ತಿದ್ದೀವ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಶೋಭಾ ಅವರು ಅದಕ್ಕೆ ಫುಲ್ ನಗಾಡ್ಕೊಂಡು ಹೊರಗಡೆ ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ಈ ಕಡೆ ಗೋಲ್ಡ್ ಸುರೇಶ್ ಅವರು ಕೂಡ ನಗ್ನಾಡ್ತಾ ಮಾಡಿ ಮಾಡಿ ಬೆನ್ನುಚ್ಕೊಂಡು ಒಬ್ರನ್ನೊಬ್ರು ಮಾಡಿ ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಾ ಇರ್ತಾರೆ. ಇವತ್ತಿನ ಎಪಿಸೋಡ್ ನೋಡಿದ್ರೆ ನಿಮಗೂ ಅರ್ಥ ಆಗುತ್ತೆ. ಹಾಗೆ ಧನರಾಜ್ ಧನರಾಜ್ ಅವರು ಇದೆಲ್ಲ ಒಟ್ಟಿಗೆ ಸ್ನಾನ ಮಾಡೋದ್ರಲ್ಲಿ ಏನಿದೆ, ಈ ಥರ ಒಟ್ಟಿಗೆ ಸ್ನಾನ ಮಾಡೋದ್ರಲ್ಲಿ ಏನಿದೆ ಗೋಲ್ಡ್ ಸುರೇಶ್ ಅವರು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಸ್ನಾನದ ಮನೆಯಿಂದನೇ ವಾಯ್ಸ್ ಬರ್ತಾ ಇರುತ್ತೆ ಹನುಮಂತು ಮತ್ತು ಧನರಾಜ್ದು. ಹಾಗೆ ಗೋಲ್ಡ್ ಸುರೇಶ್ಗೆ ಗೋಲ್ಡ್ ಸುರೇಶ್ ನಿಂತಿರ್ತಾರೆ. ಹಾಗೆ ಬಾಗ್ಲ ಹತ್ರನೇ ಬಾಗ್ಲು ತೆಕ್ಕೊಂಡಾದ್ರೂ ಮಾಡಿ ಮಾರ್ರೆ ಅಂತ ಹೇಳ್ಬಿಟ್ಟು ಗೋಲ್ಡ್ ಸುರೇಶ್ ಇರ್ತಾನೆ. ಹಂಗೆ ಕೈಯಿಂದ ಆ್ಯಕ್ಷನ್ ಮಾಡಿ ತೋರಿಸ್ತಾ ಇರ್ತಾರೆ ಗೋಲ್ಡ್ ಸುರೇಶ್ ಅವರು. ಇಡೀ ಮಾಡಿ ಮಾಡಿ ಒಬ್ರನ್ನೊಬ್ರು ಬೆನ್ನುಚ್ಕೊಂಡು ಮಾಡಿ ಅಂತ ಹೇಳ್ಬಿಟ್ಟು ಗೋಲ್ಡ್ ಸುರೇಶ್ ತಪ್ಪೇನಿಲ್ಲ ಮಾಡಿ, ತಪ್ಪೇನಿಲ್ಲ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಾಗ ಧನರಾಜ್ ಅವರು ಕೂಡ ತಪ್ಪು ತಪ್ಪೇನಿಲ್ಲ ಬಿಡಿ, ಈ ಇಬ್ಬರು ಕೂಡ ಮಾಡಿದ್ರೆ ತಪ್ಪೇನಿಲ್ಲ, ಅದರಲ್ಲಿ ಏನೈತೆ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಸ್ನಾನ ಮಾಡ್ತಿರ್ತಾರೆ. ಇಷ್ಟು ಇವತ್ತಿನ ಒಂದು ಬಿಗ್ ಬಾಸ್ ಅಪ್ಡೇಟ್ ಆಗಿರುತ್ತೆ. ಜಸ್ಟ್ ಇವಾಗ ಬಂದಂಥ ಪ್ರೋಮೋ ಅಪ್ಡೇಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹನುಮಂತ ಅಂತೂ ಚಿಂದಿಯಾಗಿ ಚಿಂದಿಯಾಗಿ ಮಾತಾಡ್ತಾರೆ. ಹಾಗೆ ಇವತ್ತಿನ ಒಂದು ಎಲಿಮಿನೇಷನ್ ಒಂದು ಪ್ರಕ್ರಿಯೆ ಬಂದಾಗಲೂ ಕೂಡ ಚೆನ್ನಾಗಿ ಉತ್ತರವನ್ನು ಕೊಟ್ಟರು. ಯಾರ್ಯಾರೆಲ್ಲ ಆಯ್ಕೆ, ನಿಮ್ಮ ಆಯ್ಕೆ ಪ್ರಕಾರ ಯಾರನ್ನ ಆಯ್ಕೆ ಮಾಡ್ತೀರಾ ಅಂದಾಗ ಚೆನ್ನಾಗಿ ಆಯ್ಕೆ ಮಾಡಿದ್ರು, ಚೆನ್ನಾಗಿ ಉತ್ತರ ಚೆನ್ನಾಗಿ ಉತ್ತರವನ್ನು ಕೊಟ್ಟರು, ಮಾತಾಡಿದ್ರು ಅಂತಲೇ ಹೇಳ್ಬೋದು. ಸೊ ನಿಮ್ಗೇನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಫುಲ್ ಕಾಮಿಡಿ ಇವತ್ತಿನ ಎಪಿಸೋಡ್ ಅಂತ ಚಿಂದಿಯಾಗಿರುತ್ತೆ, ನೀವು ಕೂಡ ನೋಡಿ ಚೆನ್ನಾಗಿರುತ್ತೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.